ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಸ್ವಚ್ಚತಾ ಕಾರ್ಯಕ್ರಮ ಮಾಡುವ ಮೂಲಕ ವರುಣ ಕ್ಷೇತ್ರದ ಬಿಜೆಪಿ ಕಾರ್ಯಕರ್ತರು ಪ್ರಧಾನಿ ನರೇಂದ್ರ ಮೋದಿ ಅವರ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸಿದರು. ಟಿ.ನರಸೀಪುರ ಪಟ್ಟಣದ ವಿವೇಕಾನಂದ ನಗರದಲ್ಲಿರುವ ಶ್ರೀ ಬಲಮುರಿ ಗಣಪತಿ ದೇವಸ್ಥಾನದ ಮುಂಭಾಗದಲ್ಲಿ ವರುಣ ಬಿಜೆಪಿ ಮಂಡಲ ಅಧ್ಯಕ್ಷ ನಗರ್ಲೆ ಮಹದೇವಸ್ವಾಮಿ ನೇತೃತ್ವದಲ್ಲಿ ಜಮಾವಣೆಗೊಂಡ ವರುಣ ಮಂಡಲದ ಬಿಜೆಪಿ ಕಾರ್ಯಕರ್ತರು ಪೊರಕೆ ಹಿಡಿದು ದೇವಸ್ಥಾನದ ಸುತ್ತಮುತ್ತಲಿನ ಆವರಣವನ್ನು ಸ್ವಚ್ಛಗೊಳಿಸಿ ಪ್ರಧಾನಿ ನರೇಂದ್ರ ಮೋದಿ ಅವರ ಎಪ್ಪತ್ತೈದನೇ ವರ್ಷದ ಜನ್ಮದಿನವನ್ನು ಅರ್ಥಪೂರ್ಣವಾಗಿ ಆಚರಿಸಿದರು. ಈ ವೇಳೆ ಪ್ರಧಾನ ಕಾರ್ಯದರ್ಶಿ ಅಲಗೂಡು ವೆಂಕಟರಮಣ ಶೆಟ್ಟಿ, ಕೆಇಬಿ ಸಿದ್ದಲಿಂಗಸ್ವಾಮಿ, ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷ ನಂದೀಶ್, ಹೆಳವರಹುಂಡಿ ಮಹೇಶ್, ಗ್ರಾಮ ಪಂಚಾಯಿತಿ ಸದಸ್ಯ ಕಿರಗಸೂರು ಮಹದೇವಸ್ವಾಮಿ, ಆಲಗೂಡು ಸುರೇಶ್, ಭುವನ್, ಸಂತೋಷ್, ಎಲ್ಐಸಿ ಸೋಮಶೇಖರ್, ಮಹಿಳಾ ಮೋರ್ಚಾ ಅಧ್ಯಕ್ಷೆ ಬೈರಾಪುರ ಲಕ್ಷ್ಮಿ, ಕುರುಬೂರು ಮಂಜುನಾಥ್, ಕೇಬಲ್ ಸುರೇಶ್, ಪ್ರಭು, ಆಟೋ ಮೂರ್ತಿ ಮತ್ತಿತರರು ಉಪಸ್ಥಿತರಿದ್ದರು.
ಕಸ ಹೊಂಟಾಗದ ಎಲ್ಲ ಬೆಳಗ್ಗೆ ಕೊಡ್ಸಿ.
ಏನು ಆ, ರಾಷ್ಟ್ರ ರಾಷ್ಟ್ರ ನಾಯಕರು ಏನ ಕರೆಯ ಮೇರೆಗೆ ನರೇಂದ್ರ ಮೋದಿಜಿಯವರ ಜನ್ಮದಿನವನ್ನ ಆ, ಒಂದು ಸೇವಾ ಪಾಕ್ಷಿಕವಾಗಿ ಆಚರಿಸಬೇಕು ಅಂತ ಏನ್ ಕರೆ ಕೊಟ್ಟಿದ್ರು, ಅದರ ಇವತ್ತಿಂದ ಪ್ರಾರಂಭ ಆಗುತ್ತೆ.
ಆಯ್ತು.
ಅಕ್ಟೋಬರ್ ಮೂರವರೆಗೂ ಆ ಸೇವಾ ಪ- ಕಾರ್ಯಕ್ರಮಗಳು ನಿರಂತರವಾಗಿ ನಡೀತದೆ. ರಕ್ತದಾನ ಶಿಬಿರ ಇರ್ಬೋದು, ಹೆಲ್ತ್ ಕ್ಯಾಂಪ್ ಇರ್ಬೋದು, ಎಲ್ಲ ನಡೀತದೆ. ಅದಕ್ಕೆ ನಮ್ಮ ವರುಣ ಮಂಡಲದ ಅಧ್ಯಕ್ಷರಾದ ನಗರ್ಲೆ ಮಾದೇಸ್ವಾಮಿ ಅವರು ಇವತ್ತು ಈ ಆ, ಈ ಒಂದು ಸ್ಥಳದಿಂದ ಭೈರಪುರ ಮಹಾಶಕ್ತಿ ಕೇಂದ್ರದ ಈ ಒಂದು ವತಿಯಿಂದ ಈ ಆಯೋಜಿಸಿರೋ ಈ ಕಾರ್ಯಕ್ರಮದ ಈ ಈ ಒಂದು ಸ್ವ- ಸ್ವಚ್ಛತಾ ಕಾರ್ಯಕ್ರಮವನ್ನ ಚಾಲನೆ ಕೊಡಕ್ ಬಂದಿದ್ದಾರೆ. ಅವರಿಗೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕ ಸ್ವಾಗತ.
ಈ ಕಾರ್ಯಕ್ರಮನ ಆಯೋಜನೆ ಮಾಡಿರುವ ನಮ್ಮ ಕೇಂದ್ರ ಸರ್ಕಾರ, ನರೇಂದ್ರ ಮೋದಿ ಅವರು ಜಗತ್ತಿನ ಅಪ್ರತಿಮ ನಾಯಕರಾಗಿ ಹೊರಹೊಮ್ಮಿದ್ದಾರೆ. ಅದು ನಮ್ಮ ಮತ್ತು ನಮ್ಮ ಈ ದೇಶದ ಪ್ರಜೆಗಳ ಒಂದು ಹೆಮ್ಮೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಂಥ ಧೀಮಂತ ನಾಯಕ ನಮ್ಗೆ ಸಿಕ್ಕಿರೋದೇ ನಮ್ಮ ಅದೃಷ್ಟ ಅಂತ ನಮ್ಮ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಒಂದು ಉನ್ನತ ಸ್ಥಾನಕ್ಕೆ ಹೋಗಿ, ಹಿಂದುಳಿದ ವರ್ಗದವರಾಗಿ ಉನ್ನತ ಸ್ಥಾನಕ್ಕೆ ಹೋಗಿ ಜಗತ್ತಿನ ಅಪ್ರತಿಮ ನಾಯಕ ಅಂತ ಆ, ಹೇಳೋದಕ್ಕೆ ಇಡೀ ಜಗತ್ತೇ ಅವ್ರ ಮುಂದೆ ಶರಣಾಗತಿ. ಆ, ಟ್ರಂಪ್ ಅವರು ಮತ್ತೆ ಬೇರೆ ಬ- ಆ, ಚೀನಾದವರು, ವಿಶ್ವದಲ್ಲಿ ನಮ್ಮ ನರೇಂದ್ರ ಮೋದಿ ಅವ್ರನ್ನ ಹೊಗಳೋದೇ ಒಂದು ನಮ್ಮ ದೇಶದ ಒಂದು ಇತಿಹಾಸ ಪುಣ್ಯ. ನಾವು ಈ ನರೇಂದ್ರ ಮೋದಿ ಅವರ ಕಾರ್ಯಕರ್ತರಾಗಿ ನಾವು ದುಡಿತಿರೋದು ಇನ್ನೂ ನಮ್ಮ ಪುಣ್ಯ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ನರೇಂದ್ರ ಮೋದಿ ಅವರ ಹುಟ್ಟುಹಬ್ಬದ ಕಾರ್ಯಕ್ರಮ ಪ್ರಯುಕ್ತ ನಾವುಗಳು ಆ ಸ್ವಚ್ಛ ದೇವಸ್ಥಾನಗಳ ಸ್ವಚ್ಛತೆ ಕಾರ್ಯಕ್ರಮ, ಸ್ಮಶಾನಗಳ ಸ್ವಚ್ಛತೆ ಕಾರ್ಯಕ್ರಮ ಹಾಗೂ ರಕ್ತದಾನ ಶಿಬಿರ ಇವತ್ತಿಂದ ಅಕ್ಟೋಬರ್ ಎರಡನೇ ತಾರೀಕಿನವರೆಗೂ ನಾವು ಕಾರ್ಯಕ್ರಮಗಳನ್ನ ನಮ್ಮ ವರುಣ ಕ್ಷೇತ್ರ ಮಂಡಲದಿಂದ ಹಮ್ಮಿಕೊಳ್ತಾ ಇದ್ದೀವಿ. ಮೊದಲನೇದಾಗಿ ನರಸೀಪುರ ನಮ್ಮ ಭೈರಾಪುರ ಶಕ್ತಿ ಕೇಂದ್ರದಿಂದ ಮೊದಲನೇದಾಗಿ ಪ್ರಾರಂಭವಾಗಿದೆ. ಎರಡನೇ ತಾರೀಕು ತನಕನೂ ನಮ್ಮ ಕಾರ್ಯಕ್ರಮಗಳು ನಿರಂತರವಾಗಿ ನಡೀತಾ ಇರ್ತದೆ. ಆ ಈ ಸಂದರ್ಭದಲ್ಲಿ ನಾನು ಮೋದಿ ಅವ್ರನ್ನ ತುಂಬಾ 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 ಇಷ್ಟಪಡೋದಕ್ಕೆ ಆ ಇಷ್ಟಪಡ್ತೇನೆ. ನಮ್ಮ ದೇಶದಲ್ಲಿ ಇಂಥ ಆ ವ್ಯಕ್ತಿ ಮುಂದೆ ಇನ್ನೂ ಹುಟ್ಲಿ, ಈ ದೇಶದ ಅಭಿವೃದ್ಧಿಗೆ, ಏಳಿಗೆಗೆ, ಇನ್ನೂ ನಮ್ಮ ದೇಶದ ಪ್ರಗತಿಗಾಗಿ ಇಂಥ ಧೀಮಂತ ನಾಯಕರು ನಮ್ಮ ಈ ಭಾರತ ಜನ್ಮಭೂಮಿಲಿ ಜನಿಸ್ಲಿ ಅಂತ ಈ ನಮ್ಮ ವಿಘ್ನೇಶ್ವರನ ದೇವಸ್ಥಾನದ ಸನ್ನಿಧಿಯಲ್ಲಿ ನಾನು ಕೇಳ್ಕೊತಾ ಇದ್ದೀನಿ. ನಮ್ಮ ದೇಶಕ್ಕೆ ಇಂಥ ನಾಯಕರು ಬೇಕು, ಇಂಥ ನಾಯಕರಿಂದ ನಾವೆಲ್ಲ ಉದ್ಧಾರ ಆಗ್ತೀವಿ ಅನ್ನೋ ಒಂದು, ನಮ್ಮ ದೇಶ ಉದ್ಧಾರ ಆಗ್ತೀವಿ ಅನ್ನೋ ನನ್ನ ಭಾವನೆ ಎಂದು ನನ್ನ ಈ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಭೈರಪುರ ಶಕ್ತಿ ಕೇಂದ್ರ ಅಧ್ಯಕ್ಷರು ನಂದೀಶ್ರವರು, ವೆಂಕಟರಮಣ ಅವರು, ಇಲ್ಲಿ ಇರ್ತಕ್ಕಂಥ ಪದಾಧಿಕಾರಿಗಳ.
ಏನ್ ನಮ್ಮ ಮೋದಿಜಿಯವರ ಇವತ್ತು ಹುಟ್ಟುಹಬ್ಬದ ಆಚರಣೆ ಪ್ರಯುಕ್ತ ಬೈರಾಪುರ ಮಂಡಲ ಅಧ್ಯಕ್ಷರ ಒಂದು ಕಾರ್ಯ ಪ್ರವೃತ್ತಿಯಲ್ಲಿ ಈ ಒಂದು ಸ್ವಚ್ಛತಾ ಕಾರ್ಯಕ್ರಮನ ಏನ್ ನಮ್ಮ ಬೈರಾಪುರ ಪಂಚಾಯತ್ ಸಂಬಂಧಪಟ್ಟಂತ ಎಲ್ಲ ನಮ್ಮ ಬಿಜೆಪಿಯ ಕಾರ್ಯಕರ್ತರುಗಳು ಇವತ್ತು ಹಮ್ಮಿಕೊಂಡಿದ್ದಾರೆ. ಅದು ಬಹಳ ಸಂತೋಷ ಪಡ್ತಕ್ಕಂಥ ವಿಚಾರ. ಹಾಗೆ ಇವತ್ತು ಜಗತ್ತು ಕಂಡಂತ ಅಪ್ರತಿಮ ನಾಯಕರು ಅಂತ ಹೇಳಿ ನಮ್ಮ ಮೋದಿಜಿ ಅವರು ಇವತ್ತು ದಿವಸ ಯಾವ ಮಟ್ಟದಲ್ಲಿ ಇವತ್ತು ದಿವಸ ಬಂದಿದೆ ಅಂತ ಇಡೀ ನೂರ ನಲವತ್ತಾರು ಕೋಟಿ ಜನಸಂಖ್ಯೆ ಇವತ್ತು ನೋಡ್ತಾ ಇದೆ. ಮತ್ತೆ ವಿಶ್ವನೂ ಸಹ ಅದನ್ನ ಆ, ಬಹಳ ವಿಶಾಲವಾದ ಮನೋಭಾವದಲ್ಲಿ ಅದನ್ನ ಕಂಡು ಅವರಿಗೆ ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದೆ. ಈಗಾಗಲೇ ಹೊರ ವಿಶ್ವದಲ್ಲಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಅಮೆರಿಕದ ಅಧ್ಯಕ್ಷರಾದ ಟ್ರಂಪ್ ಅವರು ಸಹ ಆ, ದೂರವಾಣಿ ಮುಖೇನ ಅವರಿಗೆ ಶುಭಾಶಯ ತಿಳಿಸಿದ್ದಾರೆ. ಈ ಒಂದು ಅಪ್ರತಿಮ ನಾಯಕರನ್ನ ನಾವು ನಮ್ಮ ದೇಶದಲ್ಲಿ ಪಡ್ಕೊಂಡಿರೋದು ನಿಜವಾಗ್ಲೂ ನಮ್ಮ ಸೌಭಾಗ್ಯ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಒಂದು ಧೀಮಂತ ನಾಯಕರನ್ನ ಮುಂದೊಂದು ದಿನ ವಿಶ್ವವಿಖ್ಯಾತವಾಗಿ ಬೆಳೀಲಿ, ಅವರಿಗೆ ಭಗವಂತ ಆಯಸ್ಸು ಆರೋಗ್ಯ ಭಾಗ್ಯ ಸಕಲವನ್ನು ಸಂಪನ್ನವನ್ನು ಕೊಡ್ಲಿ ಅಂತ ಹೇಳಿ ಈ ಹುಟ್ಟುಹಬ್ಬದ ದಿವಸ ನಾನು ನನ್ನ ವೈಯಕ್ತಿಕವಾಗಿ ಹಾಗೂ ಬಿಜೆಪಿ ಇರ್ತಕ್ಕಂಥ ಎಲ್ಲ ಕಾರ್ಯಕರ್ತರ ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ನಾ ಎರಡು ಮಾತನಾಡಲಿಕ್ಕೆ ಇಷ್ಟಪಟ್ಟಂತ ಎಲ್ರಿಗೂ ಅಭಿನಂದಿಸಿ ನನ್ನ ಮಾತು ಮುಗಿಸ್ತೇನೆ.